Hi Pratham, Bigg Boss ನೋಡ್ತಾ ಇದ್ದೀನಿ. I think you playing very well and almost ಎಲ್ಲ ಕಂಟೆಸ್ಟೆಂಟ್ ಆಡ್ತಾರೆ. ನೀನಂತೂ I think you playing very well, very cleverly and neat, open heartedly ಆಡ್ತಾ ಇದ್ದೀವಿ. ತುಂಬಾ ಖುಷಿ ಆಯ್ತು. Play like that and win and come. And of course ಎಲ್ಲರೂ ಬ್ಲೆಸಿಂಗ್ಸ್ ಇದೆ. Everybody is watching this one and you are doing it extremely well. ನೀ ಖಂಡಿಸಿದ್ರು ನಾನು ನಿನ್ನ ಪ್ರೀತಿಸ್ತೀನಿ.
ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, ಹೇಗಿದ್ದೀರಿ? ಅಂಡ್ ನಾನು ಆಕ್ಚುಲಿ ಈಗ ನಿಮ್ಮ ಹತ್ರ ಮಾತಾಡೋಕೆ ಹೊರಟಿದ್ದು ಯಾರ ಬಗ್ಗೆ? ಒಳ್ಳೆ ಹುಡುಗನ ಬಗ್ಗೆ. ಈಗಂತೂ ಇಡೀ ಕರ್ನಾಟಕದಲ್ಲಿ ಒಳ್ಳೆ ಹುಡುಗ ಅಂದ್ರೆ ಒಬ್ನೇ, ಅದು ಪ್ರಥಮ್. ಆಕ್ಚುಲಿ ನಾನು ಇನಿಷಿಯಲಿ ಅವ್ನ್ ಬಿಗ್ ಬಾಸ್ ಹೋದಾಗ ಮೆಸೇಜ್ಗಳು ನೋಡ್ತಿದ್ದೆ. I think ಯಾರಿವನು ಹುಚ್ಚ, ಯಾರಿವನು ಹೀಗೆ ಅಂತ. ಬಟ್ ಆಕ್ಚುಲಿ ಸ್ವಲ್ಪ ಜಾಸ್ತಿ ಬುದ್ಧಿವಂತ, ಜಾಸ್ತಿ ಬುದ್ಧಿವಂತರು ಹಾಗೆ ಇರ್ತಾರೇನೋ. ಒಂದು ವಿಷಯ ಹೇಳಕ್ ಇಷ್ಟಪಡ್ತೀನಿ, ದ್ಯಾಟ್ ಏನೋ ಜೊತೆಯಲ್ಲಿ ನಾನು ಒಂದು ನಾಲ್ಕು ವರ್ಷಗಳಿಂದ ನೋಡ್ತಾ ಇದ್ದೇನೆ ಅವನ್ನ. ನಾನು ಇಷ್ಟಲ್ಲಿ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಈಗ ಬಿಗ್ ಬಾಸ್ ಕೊನೆ ಹಂತಕ್ಕೆ ತಲುಪಿದಾನೆ. ಸೊ ಹೋಗಿಂತ ಮುಂಚೆ ಒಂದೇ ಮಾತು ಹೇಳ್ದ ನನಗೆ, ಸರ್ ನನಗೆ ಅರ್ಹತೆ ಇದ್ರೆ ಮಾತ್ರ, ಆ ಕಾರ್ಯಕ್ರಮದಲ್ಲಿರೋ ಅರ್ಹತೆ ಇದ್ರೆ ಮಾತ್ರ ನನಗೆ ವೋಟ್ ಮಾಡಿ ಅಂತ. ನನಗೆ ಪ್ರಥಮ್ ತುಂಬಾ ಹತ್ರದಿಂದ ಪರಿಚಯ ಆಗಿರೋದ್ರಿಂದ, ನನಗೊಂದು ತಮ್ಮನ್ ತರ ನಾನು ಟ್ರೀಟ್ ಮಾಡಿರೋದ್ರಿಂದ ನಾನು ನಿಮ್ಮನ್ನು ಕೇಳ್ಕೊಳ್ಳೋದಷ್ಟೇ, ದ್ಯಾಟ್ ಅವನು ಸಪೋರ್ಟ್ ಮಾಡಿ. ಅಂತ ವ್ಯಕ್ತಿ ಅಂದ್ರೆ ಅಷ್ಟು ಸೆಲೆಬ್ರಿಟಿಗಳ ಪೈಕಿ ಅವನ್ ಕೊನೆ ತನಕ ಬಂದಿದ್ದಾನಂತಂದ್ರೆ ಅದೇ ದೊಡ್ಡ ಗೆಲುವು. ಆ ಗೆಲುವನ್ನು ಸಂಪಾದನೆ ಮಾಡ್ಕೊಂಡಿದ್ದಾನೆ ಅವನು. ಸೊ ಇನ್ ಒಂದ್ ಹೆಜ್ಜೆ ಇನ್ ಒಂದ್ ಹೆಜ್ಜೆ ಇಡಬೇಕು ಅಂತಂದ್ರೆ ಅದಕ್ಕೆ ನಿಮ್ಮ ಸಹಾಯ ಕೂಡ ಬೇಕಾಗಿದೆ. ಸೊ ಅವನೇ ಇಷ್ಟು ದೂರ ರೋಡ್ ಹಾಕೊಂಡ್ ಬಂದಿದ್ದಾನೆ. ಸೊ ಒಂದು ಹೆಜ್ಜೆ, ಆ ಒಂದು ಹಂಪನ್ನು ನಾವೇ ಜಂಪ್ ಮಾಡ್ಸೋಣ. ಸೊ ದಯವಿಟ್ಟು ಪ್ರಥಮಿಗೆ ಸಪೋರ್ಟ್ ಮಾಡಿ, ಅವನಿಗೆ ವೋಟ್ ಹಾಕಿ, ಅವನ ಬಿಗ್ ಬಾಸ್ ಗೆಲ್ಸೋ ಹಾಗೆ ಮಾಡಿ. ಒಳ್ಳೆ ಹುಡುಗ ಪ್ರಥಮ್ಗೆ, ಏನೋ ಒಳ್ಳೆ ಜನಗಳು ಖಂಡಿತ ಕೈ ಬಿಡಲ್ಲ ಅನ್ನೋ ನಂಬಿಕೆ ನನಗಿದೆ. You are our true winner.
Pratham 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 L ನೋಡಿದ್ರು ಪ್ರಥಮ್. ಹಬ್ಬ ಟ್ರೋಲ್ಗಳಲ್ಲಿ ಪ್ರಥಮ್, ಮೀಮಿಗಳಲ್ಲಿ ಪ್ರಥಮ್, ಫೇಸ್ಬುಕ್, ಆಪ, ವಾಟ್ಸ್ಆಪ್, ಟಿವಿ, ಪೇಪರ್ ಎಲ್ ನೋಡಿದ್ರು ಪ್ರಥಮ್. ಒಳ್ಳೆ ಕೆಲಸ ಮಾಡ್ತಾ ಇದೀಯ ಪ್ರಥಮ್, ಯಾಕಂದ್ರೆ ನಿನ್ ಹೆಸರಿಟ್ಕೊಂಡಿದ್ಯಾ ಒಳ್ಳೆ ಹುಡುಗ ಪ್ರಥಮ್, ಬಡವರ ಬಂಧು ಪ್ರಥಮ್, ಮತ್ತೆ ಇನ್ನೇನೇನ್ ಹೆಸರಿಟ್ಕೊಂಡಿದ್ಯೋ ಎಲ್ಲ ನಿನ್ನ ಹೆಸರುಗಳೇ. ಆಮೇಲೆ NYAYA ANDRE PRATHAM, PRATHAM ಅಂದ್ರೆ NYAYA ಅಂತ ಹೊಸ ಅಧ್ಯಾಯಗಳನ್ನ ಕೂಡ ಹುಟ್ಟಿಸ್ತಾ ಇದೀಯಾ. ದೇವ್ರೌನೆ ಬುಡು ಗುರು ಚಿತ್ರದ ನಿರ್ದೇಶಕನಾದ ನೀನು ಒಳ್ಳೆ ಸಾಧನೆಗಳನ್ನ ದೇವ್ರೌನೆ ಬುಡು ಗುರು ಚಿತ್ರದಲ್ಲಿ ಮಾಡಿದ್ಯಾ. ಹಂಗಂದ್ರೆ ಸೆಲೆಬ್ರಿಟೀಸ್ ಕೈಯಲ್ಲಿ ಎಲ್ಲಾ ಸೆಲೆಬ್ರಿಟೀಸು ಹಾಡಿರುವಂತ ಹಾಡುಗಳನ್ನ ನೀನ್ ಮಾಡಿ ನನಗೂ ಒಂದು ಹುಮ್ಮಸ್ ಬರೋ ತರ ನೀನ್ ಮಾಡಿದ್ಯಾ. ಅದೇ ರೀತಿ ನೀನ್ ನನ್ನ ಹತ್ರ ಯಾವಾಗ್ಲೂ ಹೇಳ್ತಾ ಇದ್ದೆ, ಸಾರ್ ನಾನ್ ಬಿಗ್ ಬಾಸ್ ಹೋಗೇ ಹೋಗ್ತೀನಿ, ಅಲ್ಲಿ ಗೆದ್ದೇ ಗೆಲ್ತೀನಿ, ಗೆಲ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಒಂದ್ ವಾರ ಇದ್ರೆ ಸಾಕು ಅಂತ ಹೇಳಿ ಇಷ್ಟು ದಿನ ಅಲ್ಲಿ ಉಳ್ಕೊಂಡಿದ್ಯಾ ಅಂದ್ರೆ ಹ್ಯಾಟ್ಸ್ ಆಫ್. ಕರ್ನಾಟಕ ಜನತೆಯ ಒಂದು ಮನಸ್ಸನ್ನ ನೀನು ಗೆದ್ದಿದ್ಯಾ ಅಂತ ನನ್ಗೆ ಅರ್ಥ ಆಗುತ್ತೆ. ಯಾಕಂದ್ರೆ ಆ ಒಂದು ಹುಮ್ಮಸ್ಸೇ ನಿನ್ನ ಮುಂದೆ ತಗೊಂಡು ಹೋಗುತ್ತೆ. ಆ ಹುಮ್ಮಸ್ಸಿನಲ್ಲಿ ಆ ಟಾಸ್ಕ್ಗಳನ್ನ ಚೆನ್ನಾಗಿ ಮಾಡು, ಚೆನ್ನಾಗಿ ಮಾಡ್ತಾ ಇದೆಯಾ, ಚೆನ್ನಾಗಿ ಮಾಡಿ ಆ ಜನರ ಜನರ ಮನಸ್ಸನ್ನ ಗೆದ್ದಿದ್ಯಾ. ಅದೇ ರೀತಿ ಆ ಫೈನಲ್ಗೆ ನೀನ್ ಎಂಟರ್ ಆಗಿ ಬಿಗ್ ಬಾಸ್ ಮನಸ್ಸು ಕೂಡ ಗೆದ್ದು ಆ ಫೈನಲ್ ನಲ್ಲಿ ಜಯ ಜಯಶಾಲಿಯಾಗಿ ನೀನು ಮುಂದೆ ಬರ್ತೀಯ ಅಂತ ನಾವೆಲ್ಲ ಆಶಿಸ್ತಾ ಇದ್ದೀವಿ. ಆಲ್ the best ಒಳ್ಳೆ ಹುಡುಗ, ಚೆನ್ನಾಗ್ ಮಾಡು, ತರಣೆಗಳನ್ನ ಮಾಡ್ತಾನೆ ಇದೆಯಾ, ಮಾಡ್ತಾನೆ ಇರು, ಮನಸ್ಸನ್ನ ಗೆದ್ದಾನೆ ಇದೆಯಾ, ಗೆಲ್ತಾನೆ ಇರು, ಬಿಗ್ ಬಾಸ್ ಗೆದ್ಕೊಂಬ.
ನಮಸ್ಕಾರ. ನನ್ನ ಅತ್ಯಂತ ಆತ್ಮೀಯ ಆತ್ಮೀಯ ಬಳಗದಲ್ಲಿ ಒಬ್ಬನಾದ ಪ್ರಥಮ್, ನಾನೇ ಅನ್ಕೊಂಡಿರ್ಲಿಲ್ಲ ಇಷ್ಟು ಹದಿನೈದು ವಾರ ನೀನು ಬಿಗ್ ಬಾಸ್ ಅಲ್ಲಿ ಇರ್ತೀಯ ಅಂತ. ನಿನ್ನ ಒಂದು ಸತ್ಯ, ನಿಷ್ಠೆ ಮತ್ತೆ ಹದಿನಾಲ್ಕು ಪ್ರತಿಸ್ಪರ್ಧಿಗಳು ಕೂಡ ನಿನ್ನ ಆಳವಾದ ಒಂದು ಜ್ಞಾನ ನಿನ್ನ ಇಲ್ಲಿ ತನಕ ಕರ್ಕೊಂಡ್ ಬಂದಿದೆ. So all the best, hundred percent ನೀನೇ ವಿನ್ನರ್ ಆಗೋದು. ನನಗೆ ತುಂಬಾ ಜನ ಕರ್ನಾಟಕದಲ್ಲಿ ಸಂಪರ್ಕ ಇದೆ, ಎಲ್ಲ ಹೇಳ್ತಾರೆ ಪ್ರಥಮೇ ಗೆಲ್ಲೋದು ಅಂತ. ಆ ಮಟ್ಟದಲ್ಲಿ ನೀನು ವೈರಲ್ ಆಗಿದ್ಯಾ. ಸೊ ಇದೇ ಒಂದನ್ನು ಕಾಪಾಡ್ಕೋ, ಡೆಫಿನೆಟ್ ಆಗಿ ವಿನ್ ಆಗ್ತೀಯ. ಆಮೇಲೆ ಜನಗಳು ಎಲ್ಲರನ್ನು ಪ್ರಥಮ್ ವೋಟ್ ಮಾಡಿ. ಒಬ್ಬ ಸತ್ಯವಂತ, ನಿಷ್ಠ, ಪ್ರಾಮಾಣಿಕ, ಆಮೇಲೆ ಎಲ್ಲ ಧರ್ಮದ ಬಗ್ಗೆ ತುಂಬಾ ಆಳವಾದ ಅಧ್ಯಯನ ಮಾಡಿದಾನೆ, ಜ್ಞಾನ ಇದೆ. ನೀವೇ ನೋಡಿರ್ಬೋದು ಹದಿನಾಲ್ಕು ಜನಗಳಿಗೂ ಯಾವ ರೀತಿ ಅವನು ಅವನು ಒಬ್ಬ ಕಿರಿ ವಯಸ್ಸವನಾದ್ರೂ ಯಾವ ರೀತಿ, ಈಗ ಶ್ರುತಿ ಅವ್ರು ಹೇಳ್ದಂಗೆ, ರೇಖಾ ಅವ್ರು ಹೇಳ್ದಂಗೆ ಎಲ್ಲ ಅವ್ನು ಯಾವ ರೀತಿ ಅವನ ಜ್ಞಾನದ ಬಗ್ಗೆ ಅವ್ರುಗಳೇ ಹೇಳಿದ್ದಾರೆ, ನಿಮಗೂ ಗೊತ್ತಾಗಿದೆ. ದಯವಿಟ್ಟು ಇನ್ನೂ ಹೆಚ್ಚಿನ ರೀತಿಯಲ್ಲಿ ವೋಟ್ ಮಾಡಿ ಅವನ್ನ ಗೆಲ್ಸಿ. Thanks.
ನಾನು ಎನ್ ಬಿ ಲೋಕಿ, ಕೇಳೋದು ನಿಮಗೀಗ ಚಿತ್ರದ ನಿರ್ದೇಶಕ. ಮೇಲಾಗಿ ಗೆಳೆಯ ಪ್ರಥಮ್, ಇವತ್ತು ಬಿಗ್ ಬಾಸ್ ಅಲ್ಲಿ ನಿಂದೆ ಹವಾ ಕಣೋ. ನೀನ್ ಆಡಿದ್ದೆ ಆಟ, ನೀನ್ ಮಾಡಿದ್ದೆ ರೂಲ್ಸು, ನೀನೇ ದಂಡನಾಯಕ ಇಡೀ ಕರ್ನಾಟಕಕ್ಕೆ. ನೀನ್ ಹೇಳಿದ್ದೆ ಆಟ, ನೀನ್ ಮಾಡಿದ್ದೆ ರೂಲ್ಸು. ಸೂಪರ್ ಮಗ. ಈ ಒಂದು ನಿನ್ ಪರಿಚಯ ಆಗಿ ನನ್ಗೊಂದು ಏನ್ ಫೋರ್ ಇಯರ್ಸ್ ಅಲ್ಲಿ ನೀನ್ ಹೇಳ್ತಾ ಇದೆ ಯಾವಾಗ್ಲೂ ಬಿಗ್ ಬಾಸ್ ಅಲ್ಲಿ ಮಗ ನನ್ ಒಂದ್ ಏನೋ ಒಂದ್ ನಾನು ಹಾಕ್ತೀನಿ, ಪ್ರಥಮ್ ಅಂದ್ರೆ ಯಾರು ಅಂತ ಇಡೀ ಕರ್ನಾಟಕಕ್ಕೆ ತೋರಿಸ್ತೀನಿ ಅಂತ ಹೇಳಿದೆ ಮಗ. ಅದೇ ರೀತಿ ಇವತ್ತು ನಡ್ಕೊಂಡಿದ್ಯಾ, ಹ್ಯಾಟ್ಸ್ ಆಫ್ ಕಣೋ. ಅದೇ ರೀತಿ ಎಲ್ರ ಮನ್ಸನ್ನ ಏನ್ ಗೆದ್ದಿದ್ಯಾ ನೀನು, ಆ ಬಿಗ್ ಬಾಸ್ ಅನ್ನ ಹೊಡೆದು ಗೆದ್ದು ಬರ್ಬೇಕು. ಅಂದ್ರೆ ಹೊಡೆದು ಅಂದ್ರೆ ಬೇರೆ ರೀತಿ ತಿಳ್ಕೊಬೇಡಪ್ಪ, ಅಂದ್ರೆ ಗೆದ್ದು ಎಲ್ರನ್ನ ಒಂದು ಮನ್ಸನ್ನ ಗೆದ್ದಿ ಬಾ ಮಗ.
ಹಾಯ್ ಪ್ರಥಮ್, ನೀನಾಗ್ಲೇ ಎಲ್ಲಾರ್ ಮನ್ಸು ಗೆದ್ದಿದ್ಯಾ. ಈಗ ಉಳ್ದಿರೋದು ಒಂದೇ ಒಂದ್ ಸ್ಟೆಪ್ಪು, ಅದು ಬಿಗ್ ಬಾಸ್ ಕಪ್ಪು. ಅದ್ ನೀನ್ ಗೆಲ್ತೀಯ ಅಂತ ನಾವೆಲ್ಲ ಹೋಪ್ ಇಟ್ಕೊಂಡಿದೀವಿ, ನೀನ್ ಗೆದ್ದೇ ಗೆಲ್ತೀಯ.
ಏನ್ ಈ ಬಿಗ್ ಬಾಸ್ ಸೀಸನ್ ನಡೀತಾ ಇದೋ, ಈ ಬಿಗ್ ಬಾಸ್ ಸೀಸನ್ ಅಲ್ಲಿ ನನ್ನ ಪ್ರೀತಿಯ ಗೆಳೆಯ ಪ್ರಥಮ್ ಒಳ್ಳೆ ಆಟ ಆಡ್ತಾ ಇದ್ದಾನೆ. ಇಡೀ ಕರ್ನಾಟಕ ಗೊತ್ತು, ನಿಮಗೂ ಗೊತ್ತು. ಆದ್ರಿಂದ ಅವ್ನಿಗೆಲ್ಲ ವೋಟ್ ಮಾಡಿ ಗೆಲ್ಸಿ ಈ ಫಿನಾಲಲ್ಲಿ ಅವ್ನು ಗೆಲ್ಬೇಕಂತ ನನ್ನ ಆಶಯ, ನಿಮ್ಮ ಆಶಯ.
All the best Pratham, all the best, all the best, all the best.
All the best Pratham.
All the best ನಿನ್ಗೆ.
All the best.
All the best.
ಪ್ರಥಮ ನೀನೇ ಪ್ರಥಮ.
All the best Pratham.